ಶವ್ ಶ್ಶ್, ಶ್ಶ್. ಈ ಕೋಳಿ ಯಾವ್ದಲ್ಲ ಇಲ್ಲೇ ಕುಕ್ಕಮುತ್ತೆ, ಕುಂತಿತ್ತಾಗೆ ಕುಕ್ಕಮುತ್ತಪ್ಪ. ಹಾ, ತತ್ತಿನ ಇಕ್ಕಲ್ಲ, ಏನೂ ಇಲ್ಲ. ರಂಗ, ಇದ್ ನಿಮ್ದೆ ಕೋಳಿ? ಯಾಕೆ ಇಲ್ಲಿ ಕುಕ್ಕಣೈತಿ? ಹ್ಞೂ ಕಣ, ತತ್ತಿ ಇಕ್ಕಿತ್ತು, ನಾವು ಕುಂಡ್ರಿಸ್ಲಿಲ್ಲ ಈ ಸರಿನ ಮರಿ ವಾಡ್ಸಕ್ಕೆ. ಹಾ, ಏನು ಬೇಡ ಈ ಸಲನ, ಮುಂದಿನ ಸಲ ಕುಂಡ್ರಸನ ಅಂತ ಹೇಳ್ತು ನಮ್ಮ ಅಮ್ಮಯ್ಯ. ಅದ್ಕೇನೆ ಹಾ ಕುಂಡ್ರಿಸ್ಲಿಲ್ಲ, ತತ್ತಿ ಎಲ್ಲ ತಿಂದಿದ್ವಿ. ಇದು ಆ, ನೋಡು ಕುಂಡ್ರಿಸ್ಲಿಲ್ಲ ಅಂತ ಹೇಳಿ ಆ ತಿರ್ಗಾ ತತ್ತಿನೇ ಇಕ್ತಿಲ್ಲ. ಆಲೇನೆ ಎಷ್ಟೊಂದ್ ದಿನ ಆತು ಇದು ತತ್ತಿ ಇಕ್ಕದ್ ಬಿಟ್ಟು, ಇನ್ನನ ತತ್ತಿ ಇಕ್ತಾನೆ ಇಲ್ಲ ತಿರ್ಗಾನ. ಹಾ, ಅದ್ಕೇನೆ ಹೊಡೆದ್ರು ಹೋಗ್ತಿಲ್ಲ. ಕೊಕ್ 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 ಅಂತ ಅಗ್ಲಾಗ್ಲನ ಗೂಡ್ನಕ್ ಬಂದ್ ಕುಕ್ಕಮುತ್ತೆ. ಹಾ ನೋಡು, ಎಷ್ಟ್ ದಿನ ಆತು ತತ್ತಿ ಇಕ್ಕದ್ ಬಿಟ್ಟು ಇದು? ಆಲೇನೆ ಒಂದ ವಾರದ ಮ್ಯಾಲ ಆತು ಕಾಣಿಸಿದ್ದ. ಇನ್ನನ ಆ, ಕಾವಿ ಕುಕ್ಕಮಕ್ಕೆ ಬರುತ್ತೆ ಗೂಡ್ನಾಗೆ. ಹಾ, ಅದ್ಕೇನೆ ನಾನಿತ್ಲಾಗೆ ವಾಡ್ಕೊಂಬಂದೆ. ನೋಡು ಹೋಗ್ತಾನೆ ಇಲ್ಲ, ಇಲ್ಲೇ ಕುಕ್ಕಂಡೈತೆ, ಕುಂತಿತ್ತಾಗೆ ಕುಕ್ಕಮುತ್ತೆ. ತಿರ್ಗಾ ತತ್ತಿ ಇಕ್ಕಿರೆ ಕುಂಡುಸನ ಅಂತೇಳಿ ನಾವು ನೋಡ್ತಿದ್ರೆ ಇದು ಯಾಕ ತಿರ್ಗಾ ತತ್ತಿನೇ ಇಕ್ತಿಲ್ಲ ಕಣ. ಹಾ, ಆ, ಒಂದ್ಸರಿನ ತತ್ತಿ ಇಕ್ಕಿದ್ಮೇಲೆ ಅದಕ್ಕೆ ಕುಂಡ್ರಿಸ್ಬೇಕು. ಹಾ, ಮರಿ ವಾಳ್ಸಿದ್ಮೇಲೆ ಆಮೇಲೆ ಮರಿ ಎಲ್ಲ ದೊಡ್ಡವಾದ್ಮೇಲೆ ಆಮೇಲೆ ತತ್ತಿ ಇಕ್ಕದದು ಗೊತ್ತೇ. ಹಾ, ತಿರ್ಗಾ ತಿರ್ಗಾ ಅಗಲಾಗ್ಲ ಒಂದೇ ಸಮಕ್ಕೆ ತತ್ತಿ ಇಕ್ಬೇಕಂದ್ರೆ ಹಾ ನೀನ್ ನೋಡು ಕುಂಡ್ರಿಸ್ಬೇಕು ತಾನೇ ನೀವು ಮರಿ ವಾಳ್ಸಕ್ಕೆ. ಹಾ, ಕುಂಡ್ರಿಸಿಲ್ಲ ನೋಡು, ಅಕ್ಕೆ ಆ ತತ್ತಿ ಇಕ್ತಿಲ್ಲ ಹೋಗು. ಏನ ರಂಗ ಸಿದ್ದ, ಏನ್ ಹಂಗ್ ನೋಡ್ತಾ ಇದ್ದೀರಾ? ಹಾ, ಯಾರ್ದದು ಕೋಳಿ? ನಮ್ದೇ ಕಣ ಮಂಜ. ಹಾ, ತತ್ತಿ ಇಕ್ಕದ್ ಬಿಟ್ಟು ಆಲೇನೆ ಒಂದ್ ಎಂಟ್ ದಿವಸನೋ ಹತ್ ದಿವಸನೋ ಆತು ಕಾವಿ ಕುಕ್ಕೊಂಡು. ಅಗ್ಲ ಅಗ್ಲ ಕಾವಿ ಕುಕ್ಕಮ್ಮ ಗೂಡ್ನಾಗ ಬಂದು ಕುಕ್ಕಮುತ್ತೆ. ತಿರ್ಗಾ ತತ್ತಿ ಇಕ್ಲಿ ಅಂತ ಹೇಳಿ ನಾನು ಅತ್ಲಾಗ ಹೊಡೆದ್ರೆ ಅಗ್ಲ ಅಗ್ಲ ಬಂದ್ ಕುಕ್ಕಮುತ್ತೆ ಕಣ. ತಿರ್ಗಾ ತತ್ತಿ ಇಕ್ತಾನೆ ಇಲ್ಲ ಯಾಕನ. ಹಾ, ತಿರ್ಗಾ ತತ್ತಿ ಇಕ್ಕಿದಾಗ ಕುಂಡ್ರಸನ ಅಂತ ಹೇಳಿ ನಮ್ಮ ಅಮ್ಮಯ್ಯ ಹೋದ್ಸಲನ ಕುಂಡ್ರಿಸ್ಲಿಲ್ಲ, ತತ್ತಿ ಎಲ್ಲ ನಾವೇ ತಿಂದ್ವಿ. ತಿರ್ಗಾ ಇಕ್ಕುತ್ತೆ ಅಂತ ನಾನ್ ನೋಡ್ತೀನಿ ದಿನಾನ, ಯಾಕೋ ಇಕ್ತಾನೆ ಇಲ್ಲ ಕಣೋ ಮಂಜ. ಏನ್ ಮಾಡೋದ ಮಂಜ ತತ್ತಿ ಇಕ್ಬೇಕು ಅಂತಂದ್ರೆ ಇದನ್ನ? ಲೋ ರಂಗ, ನಮ್ದು ಅಷ್ಟೇನೆ. ನಮ್ ಕೋಳಿನೂ ಒಂದ್ಸಲನ ತತ್ತಿ ಇಕ್ಕಿ ಕಾವಿ ಕುಂಡ್ರಿಸ್ಲಿಲ್ಲ ನಾವು, ತತ್ತಿ ಎಲ್ಲ ನಾವೇ ತಿಂದಿದ್ವಿ. ತಿರ್ಗಾ ಆಮೇಲೆ ಅಗಲಾಗ್ಲ ಬಂದು ಅಲ್ಲಿ ಹುಲ್ಲಿತ್ತಲ್ಲ ವ- ತತ್ತಿ ಇಕ್ಕದು ಜಾಗ ಅದ್ರದ್ದು, ಅಲ್ಲೇ ಬಂದು ಕುಕ್ಕಮದ್ ಅಗ್ಲಾಗ್ಲನ. ಹಾ, ನಾನ್ ತಿರ್ಗಾ ಅದನ್ನ ಹಿಡ್ಕೊಂಡ್ ಹೋಗಿ ಒಂದ್ ದಾರ ಕಟ್ಟಿ ಆ ಹುಂಜ ಇತ್ತ ಅಲ್ಲಿ ನಮ್ದು ಹುಂಜನ್ ತಾಕೆ ಬಿಟ್ಟೆ ನೋಡ್. ದಿನಾನ ದಿನಾ ಬಿಡ್ತಿದ್ದೆ ಹುಂಜ ತಾಕ್ ತಗೊಂಡೋಗಿ. ಹುಂಜ ಅವಾಗ ಕುಕ್ಕದ ಯಾಟೆನ, ಅವಾಗ ಕುಕ್ಕಿ ಕುಕ್ಕಿ ಕುಕ್ಕಿನ ಒಂದ್ ವಾರಕ್ಕೆ ಆಮೇಲೆ ತಿರ್ಗಾ ತತ್ತಿತ್ತು ನಮ್ದು ಯಾಟೆ. ಹ್ಮ್, ಹುಂಜನ್ ತಾಕ್ ಹೋಗಿ ಹುಂಜನ್ ಕೂಟೆ ಕುಕ್ಕಂಗ್ ಮಾಡಿರೆ ತತ್ತಿ ಇಕ್ಕುತ್ತೆ ನಿಮ್ದುನು ಯಾಟೆ. ಹ್ಮ್, ಹಿಡ್ಕ ಹುಂಜನ್ ತಾಕ್ ಕರ್ಕೊಂಡ್ ಹೋಗೋಣ ಅದನ್ನ ಯಾಟೆನ. ಹುಂಜ ಕುಕ್ಕಿರೆ ತಿರ್ಗಾ ತತ್ತಿ ಇಕ್ಕಂಗ್ ಆಗುತ್ತೆ ನಿಮ್ದು ಯಾಟೆ. ಆ, ಹುಂಜ ಕುಕ್ಕಿರೇನೆ ಯಾಟೆ ತತ್ತಿ ಇಕ್ಕದು? ಹ್ಞೂ ಕಣೋ, ಹುಂಜ ಯಾಟೆನ ಕುಕ್ಬೇಕು. ಜಾಸ್ತಿ ದಿನ ದಿನ ಕುಕ್ತಿದ್ರೆ ಅವಾಗ ಯಾಟೆಗಳು ತತ್ತಿ ಇಕ್ತವೆ. ಹಾ, ನಿನಗ್ ಗೊತ್ತಿರ್ಲಿಲ್ಲ ಇದು? ನಾನು ಹಂಗೇನೆ, ನಮ್ ಕೋಳಿಗಳು ಯಾವನ ಯಾಟೆಗಳು ತತ್ತಿ ಇಕ್ಲಿಲ್ಲ ಅಂತಂದ್ರೆ ಹಿಡ್ಕೊಂಡು ಹೋಗಿ ಹುಂಜನ್ ತಾಕ್ ಬಿಡ್ತೀನಿ. ಹಾ, ಅವಾಗ ಹುಂಜ ಕುಕ್ತಾವ, ಆಮೇಲೆ ತತ್ತಿ ಇಕ್ತವೆ ಯಾಟೆಗಳು. ಹಾ, ಹಿಡ್ಕ ಇವಾಗ ನಮ್ದಲ್ಲಿ ಒಂದ್ ಹುಂಜ ಐತೆ, ಅಲ್ಲಿಗೆ ಹಿಡ್ಕೊಂಡು ಹೋಗಿ ಬಿಡೋಣ ನಿಮ್ದು ಯಾಟೆನ. ಆ ಹುಂಜ ಕುಕ್ಕುತ್ತೆ, ಅವಾಗ ನಿಮ್ ತ- ಯಾಟೆ ತತ್ತಿ ಇಕ್ಕಂಗ್ ಆಗುತ್ತೆ ತಿರ್ಗಾನ. ಹಾ, ಹಿಡ್ಕ ಜಲ್ದು.
ಇಟ್ಕೊಳ್ಳೋರಂಗ ಮುಂಜಾನೆ ಹುಂಜಿನ್ ತಕೊಂಡೋಗಿ ನಿಮ್ಗೆ ಯಾಟೆನ ಬಿಡಾನ. ಹ್ಮ್, ಹಿಡ್ಕ ಜಲ್ದು. ಕುಕ್ಕಲ್ಲ ನಿಮ್ಗೆ ಯಾಟೆ ಹಿಡ್ಕಂಡ್ರೆ? ಇಲ್ಲ ಕಣ, ನಮ್ದು ಯಾಟೆ ಏನು ಕುಕ್ಕಲ್ಲ ಹಿಡ್ಕೊಂಡ್ರುನು. ಹಾ ಇರು, ಹಿಡ್ಕೊಂತೀನಿ ನಾನೇನೆ. ಹಿಡ್ಕೊಂಬಾರೋ ಮುಂಜ, ಹೋಗನ್ ಬಾ. ನಮ್ ಮುಂಜ ಅಲ್ಲಿರುತ್ತೆ, ಬಾ. ಅಲ್ಲಿ ತಕೊಂಡೋಗ್ ಬಿಟ್ರೆ ಅದು ಇದನ್ನ ಸರಿಯಾಗಿ ಕುಕ್ಕುತ್ತೆ. ಅವಾಗ ನಿಮ್ಗೆ ಯಾಟೆ ನೋಡಿ ಹೆಂಗ್ ತತ್ತಿ ಇಕ್ಕುತ್ತೆ ಅಂತ ಒಂದ್ ಎರಡ್ ದಿವ್ಸದಾಗೇನೆ. ಹಿಡ್ಕೊಂಬಾ ಜಲ್ದ್ ಹೋಗೋಣ. ಮಂಜ, ಎಲ್ಲೈತಲ್ಲ ನಿಮ್ದು ಹುಂಜ? ಇಲ್ಲೆಲ್ಲೂ ಕಾಣಿಸ್ತಿಲ್ಲ. ಹಾ, ಎತ್ಲಾಗ ಹೋಗೈತೇನಪ್ಪ. ಹಾ, ಈಗ ಏನ್ ಮಾಡೋದು? ಲೋ, ಎಲ್ಲೂ ಹೋಗಿಲ್ಲ ಅದು, ಇಲ್ಲೇ ಎಲ್ಲ ನಾ ಬೇಲಿ ಸೆಂದೆಗೆ ಇರುತ್ತೆ. ಹಾ, ಯಾಟೆಗಳು ಕೂಟೆ ಆಟ ಆಡ್ತಿರುತ್ತೆ. ನಾನು ಕರಿತೀನಿ, ಕರ್ದೇಡ್ತೇನೆ, ಓಡ್ ಬರುತ್ ನೋಡು ನಾನ್ ಕರೆದ್ರೆ. ಹಾ, ನಾನ್ ದನಿ ಕೇಳ್ತಿದ್ದಂಗೆನೆ ಎಲ್ಲಿದ್ರು ಓಡಲೇ ಬರುತ್ತೆ. ಇಲ್ಲೇ ಬಿಡು ಕೆಳಕ್ಕೆ ನಿಮ್ಗೆ ಯಾಟೆನ. ಹಾ, ಬಂದು ಕುಕ್ಕುತ್ತೆ. ಬಾ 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 ಬಾ. ಲೋ ಮಂಜ, ಇನ್ನೂ ಒಂದು ಜೋರಾಗೆ ಕರಿಯಲ್ಲ ಬರುತ್ತೆ. ಆ ನಿಧಾನ ಕರಿತಾನೆ, ಅದೆಲ್ಲ ಐತೋ ಏನೋ. ಹಾ, ಕರಿತಾ ಇದೀನಿ, ಸುಮ್ಮನೆ ನಿಂತ್ಕೊಳಪ್ಪ ನೀನು. ಹಾ, ಬರುತ್ ನೋಡಿ ಇವಾಗ ಇನ್ನೊಂದ್ಸಲ ಕರಿತಿದ್ದಂಗೆ ನಮ್ಮ ಮುಂಜ ಎಲ್ಲಿದ್ರುನು. ಹಾ, ಬಾ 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 ಬಾ. ಮಂಜ ಮಂಜ ಕೂಗ್ತೈತ್ ಕಣಲ್ಲ, ಅದ್ ನಿಮ್ ಮುಂಜಾನೆ ಏನಪ್ಪ ಅಲ್ವೇ? ಹ್ಞೂ ಮತ್ತೀಗ ನಮ್ ಮುಂಜಾನೆ ಮತ್ತೀಗ ನನ್ ದನಿ ಕೇಳ್ತಿದ್ದಂಗೆನೆ ನೋಡಲ್ಲಿ ಹಂಗೆ ಅರ್ಸ್ಕೆಂತೈತೆ ನಮ್ ಮುಂಜ. ಇವಾಗ ಬರುತ್ ನೋಡಿ, ಇವಾಗ ಇನ್ನೊಂದ್ಸಲ ಕರ್ದೇಡ್ತೇನೆ. ಬಾ ಬಾ ಬಾ. ನೋಡ್ದೇನ ರಂಗ, ನಮ್ ಮುಂಜ ನಾನ್ ಕರ್ದೇಡ್ಕೆ ಹೆಂಗ್ ಓಡ್ ಬಂತು ಅಂತಾನ. ಹಾ, ನಾನ್ ಹೇಳಿಲ್ವೇ ನಾನ್ ಕರಿತಿದ್ದಂಗೆ ಬಂದೇ ಬರುತ್ತೆ ಅಂತಾನ. ನೋಡಲ್ಲಿ, ಹಾ ಬಂತು. ಬಾ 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 ಬಾ. ಇತ್ಲಾಗ್ ಬಾರೋ ರಂಗ, ದೂರ ನಿಂತ್ಕ. ಹ್ಮ್, ಆ ಯಾಟೆ ನೋಡಿರೆ ಹೋಗಿ ಕುಕ್ಕುತ್ತೆ ಹುಂಜ. ಹ್ಮ್, ದೂರ ನಿಂತ್ಕ. ಹ್ಞೂ, ನೋಡಲ್ಲಿ ಹೆಂಗೆ ಕರಿತೈತೆ ಆ ಯಾಟೆನ. ಬಾ ಬಾ ಅಂತಾನ, ಕೊಕ್ಕ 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 ಅಂತಾನ. ಇವಾಗ ಮ್ಯಾಕತ್ತಿ ಕುಕ್ಕುತ್ ನೋಡು. ಅಲ್ಲ ಕಣ ಮಂಜ, ಈ ಹುಂಜ ಕುಕ್ಕಿರೇನೆ ಯಾಟೆ ತೊತ್ತಿ ಇಕ್ಕದು? ಇಲ್ದಿದ್ರೆ ಇಕ್ಕಲ್ವೇನು? ಹ್ಞೂ ಕಣೋ, ಯಾಟೆಗಳು ತತ್ತಿ ಇಕ್ಬೇಕು ಅಂದ್ರೆ ಹುಂಜ ಯಾಟೆ ಮ್ಯಾಕತ್ತಿ ಆ ಕುಕ್ಕಬೇಕು. ಕುಕ್ಕಿರೆ ಮತ್ತೀಗ ತತ್ತಿ ಇಕ್ಕದು ಯಾಟೆಗಳು, ಇಲ್ಲ ಅಂದ್ರೆ ತತ್ತಿನೂ ಇಕ್ಕಲ್ಲ, ಯಾಟು ಇಕ್ಕಲ್ಲ. ಹಾ, ಅದಕ್ಕೆ ಮತ್ತೀಗ ಯಾರೇ ಸಾಕಿರುನು ಒಂದು ಹುಂಜ ಒಂದ್ ಯಾಟೆ ಸಾಕೋದು. ಹಾ, ನಿನಗ್ ಗೊತ್ತಿಲ್ವೇ ಅದು? ಇಲ್ಲ ಕಣೋ ಮಂಜ, ಅದು ಹುಂಜ ಕುಕ್ಕಿರೇನೆ ತತ್ತಿ ಇಕ್ಕದು ಅಂಬುದು ನನಗ್ ಗೊತ್ತೇ ಇರ್ಲಿಲ್ಲ. ಸುಮ್ನೆನೆ ಕುಕ್ತವೆ ಹುಂಜಗಳು ಅಂತ ನಾನ್ ತಿಳ್ಕೊಂಡಿದ್ದೆ. ಓ, ಹುಂಜ ಯಾಟೆ ಕುಕ್ಕಿರೆ ಏನು ತತ್ತಿ ಇಕ್ಕದು? ಹ್ಞೂ ಮತ್ತೀಗ ನನಗೂ ಗೊತ್ತಿರ್ಲಿಲ್ಲ. ನಮ್ಮ ಅಜ್ಜಿ ಹೇಳ್ತು, ಅಜ್ಜಿ ಅಜ್ಜಿ ಯಾಕಜ್ಜಿ ಹುಂಜಗಳು ಯಾಟೆನ ಹಂಗೆ ಮ್ಯಾಕತ್ತಿ ಕುಕ್ತಾವೆ ಅಂತ ಕೇಳ್ದೆ. ಅದಕ್ಕೆ ನಮ್ಮ ಅಜ್ಜಿ ಆ ಅವ್ ಯಾಟೆಗಳು ತತ್ತಿ ಇಕ್ಬೇಕು ಅಂದ್ರೆ ಹುಂಜ ಕುಕ್ಬೇಕಣಪ್ಪ ಅಂತನ ನಮ್ಮ ಅಜ್ಜಿ ಹೇಳ್ತು. ಅವಾಗ್ಲೇ ನನ್ಗೂ ಗೊತ್ತಾಗಿದ್ದು, ನನ್ಗೂ ಗೊತ್ತಿರ್ಲಿಲ್ಲ ಮೊದ್ಲು.
ಮಂಜ ಕುಕ್ತಾನೆ ಇಲ್ವಲ್ಲ ಹುಂಜ ಯಾಟೇನ? ಸುಮ್ಮನೆ ಆ ಯಾತ ಆಟ್ಕೊಂಡ್ ತಿಂತಾ ಇದಾವೆ, ಅಲ್ಲಿ ಆತಗ ರಾಗಿನ ಯಾತ ಸೆಲ್ಲೆದಾವೆ ಅನ್ಸುತ್ತೆ. ಓ ಇರು, ಅವ ಹಂಗೆ ಮತ್ತೀಗ ಒಂದೇ ಒಂದ್ ಸ್ವಲ್ಪ ಹೊತ್ತು. ಹ್ಮ್ ಯಾತನ ಕಾಳಿದ್ರೆ ಆ ಯಾಟಿಗೆ ಹುಡುಕ್ ಕೊಡ್ತವೆ ತಿಮ್ಲಿ ಅಂತಾನ. ಹ್ಮ್ ಯಾಟಿ ಹುಡುಕ್ ಕೊಟ್ಟಾಗ ಯಾಟೆಗಳು ಅವಾಗ ಸುಮ್ಮನೆ ಇರ್ತವೆ, ಹುಂಜಗಳು ಕುಕ್ಕಿರುನು. ಹ್ಮ್ ನೀನ್ ನೋಡಿಲ್ಲಿ, ಹುಂಜಗಳು ಯಾತನ ಕಾಳು ಹುಳಗಳು ಯಾತನ ಇದ್ರೆ ಯಾಟೆನ ಕರಿತವೆ, ಕೊಕ್ಕ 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 ಅಂತಾನ. ಅವಾಗ ಯಾಟೆಗಳು ಓಡ್ ಬಂದು ತಿಂತವೆ ಆ ಕಾಳುನು ಮತ್ತೆ ಆ ಹುಳಗಳು ಯಾತನ ಇದ್ರೆ. ಅವಾಗ ಹುಂಜಗಳು ಮ್ಯಾಕತ್ತಿ ಕುಕ್ತವೆ ಯಾಟೆನ. ಹಾ ನೋಡ್ ನೋಡಿವಾಗ ನೋಡಿವಾಗ ಹಂಗೇನೆ ನಮ್ಮ ಹುಂಜ ಮ್ಯಾಕತ್ತಿ ಹೆಂಗ್ ಕುಕ್ಕುತ್ತೆ ಅಂತಾನ. ಹಾ ನೋಡ್ದೇನೋ ರಂಗ, ಹೆಂಗ್ ಇವಾಗ ಮ್ಯಾಕತ್ತಿ ಕುಕ್ತೈತಿ ಅಂತಾನ. ಹ್ಮ್ ಹಿಂಗ್ ಕುಕ್ಕಿರೆ ಮತ್ತೀಗ ಯಾಟೆಗಳು ತತ್ತಿಕ್ಕದು. ಹ್ಞೂ ಕಣಲ್ಲ ಮಂಜ, ಅಲ್ಲ ಹುಂಜ ಮ್ಯಾಕತ್ತಿ ಕುಕ್ತಾ ಇದ್ರು ಅವ್ ಯಾಟೆ ಸುಮ್ಮನೈತೆ ಮಿಸ್ ಕಾಡ್ದಂಗೆ. ಹ್ಞೂ ಕಣರಂಗ, ಹುಂಜಗಳು ಏನಾನ ಕುಕ್ತಿದ್ರೆ ಯಾಟೆಗಳು ಮಿಸ್ ಕಾಡಲ್ಲ, ಹಂಗ್ ಕುಕ್ಕಂತವೆ. ಹುಂಜಗಳು ಕುಕ್ಕಿ ಇಳಿಯ ತಕನ ನಾವು ಮಿಸ್ ಕಾಡಲ್ಲ. ಹಾ ಇಳಿದ್ಮೇಲೆ ಪುಕ್ಕ ಎಲ್ಲ ಹಿಂಗೆ ಒದರ್ತವೆ ಯಾಟೆಗಳು. ಹಾ ನೀ ನೋಡಿಲ್ಲ ಎಂದೂನು? ಲೇ ಹುಡುಗರ, ಏನ್ರ ಮಾಡ್ತಾ ಇದ್ರ ಇಲ್ಲಿ ನಿಂತ್ಕೊಂಡು? ಹಾ ಲಸ್ಮತ್ತೆ ಲಸ್ಮತ್ತೆ, ಅದು ರಂಗಾರ್ದು ಕೋಳಿ ತತ್ತಿಕ್ತಿರ್ಲಿಲ್ವಂತೆ, ಅದ್ಕೇನೆ ಹುಂಜು ಕೈಲೆ ಕುಕ್ಸಿರೆ ತತ್ತಿಕ್ಕುತ್ತೆ. ಅದ್ಕೇನೆ ನಾವು ಆ ಯಾಟೆ ತಂದು ನಮ್ಮ ಹುಂಜಿನ ತಕ್ ಬಿಟ್ಟಿದೀನಿ, ಕುಕ್ಕಿಸ್ತಾ ಇದೀವಿ ಹುಂಜಿನ ಕೈಲಿ ಅದನ್ನ. ಹಾ ತತ್ತಿ ಇಕ್ಕುತ್ತೆ ಇನ್ನೊಂದ್ ಎರಡ್ ದಿವಸ. ಆ ಹುಂಜನ್ ಕೈಲೆ ಕುಕ್ಕಿಸ್ತಾ ಇದೀರಾ ಯಾಟೆನ ತತ್ತಿ ಇಕ್ಕಲಿ ಅಂತನ? ಯಾರ ಹೇಳಿದ್ದು ಹಿಂಗೆ ಕುಕ್ಸಿರೆ ತತ್ತಿ ಇಕ್ತವೆ ಅಂತನ? ನಮ್ಮ ಅಜ್ಜಿನೇ ಹೇಳ್ತು, ಹಾ ಹುಂಜ ಕುಕ್ಕಿರೇನೆ ಯಾಟೆಗಳು ತತ್ತಿಕ್ಕದು ಅಂತಾನ, ಅದ್ಕೇನೆ ಕುಕ್ಕಿಸ್ತಾ ಇದೀವಿ. ಹಾ ನಿನಗೂ ಗೊತ್ತಿಲ್ಲ ಇದು? <laughs> ಹಾ ಗುಂಡಜ್ಜಿ ನೋಡು, ಹೋಗಿ ಹೋಗಿ ನಿನಗೆ ಹೇಳಿರದ. ಹಾ ಅಲ್ಲ ನಿಮ್ಮ ಅಜ್ಜಿ ಹೇಳ್ತು ಅಂತಾನ ಆ ಯಾಟೆ ತಂದು ಹುಂಜನ್ ಕೈಲಿ ಕುಕ್ಕಿಸ್ತಾ ಇದೆಯಲ್ಲ ನೀನು, ಆ ಬಾರಿ ಇದೆಯಾ ಕಣಲ್ಲ ನೀನ್ ತರ್ಲೆ ನನ್ ಮಗ. ಹಾ ಅದಕ್ಕೆ ಮತ್ತೆ ನಿನ್ಗೆ ಯಾತು ಹೇಳ್ಬಾರ್ದು ಅಂಬೋದು. <laughs> ಅಯ್ಯೋ ಲಸ್ಮತ್ತೆ, ಇವ್ರ ರಂಗಾರ್ದು ಕೋಳಿ ತತ್ತಿ ಇಕ್ತಿರ್ಲಿಲ್ವಂತೆ, ಹೋದ್ಸಲ ತತ್ತಿ ಇಕ್ಕಿತ್ತಂತೆ ಎಲ್ಲ ತಿಂದೇವ್ರೆ. ಕಾವಿ ಕುಕ್ಕಂಬತ್ತಂತೆ ಅಗಲಾಗ್ಲ ತತ್ತಿ ಇಕ್ಕಿರೋ ಜಾಗದಕ್ಕೆ ಬಂದು ಅಗಲಾಗ್ಲ ಕುಕ್ಕಂತಿತ್ತಂತೆ ಹೊಡೆದಂಗೆಲ್ಲನ. ಅದಕ್ಕೆ ಹಂಗಂದ ಇವನು ಅಲ್ಲಿ ಒಂದ್ ವಾರ ಆತಂತೆ, ವಾರ ಆತಂತೆ ಕಾವಿ ಕುಕ್ಕೊಂಡು ತಿರ್ಗಾ ಅಗಲಾಗ್ಲ ಹೋಗಿ ಅಲ್ಲೇ ಕುಕ್ಕಂಬತ್ತಂತೆ. ಅದಕ್ಕೇನೆ ಹುಂಜಿನ ತಕ್ಬಿಟ್ರೆ ತಿರ್ಗಾ ತತ್ತಿ ಇಕ್ಕುತ್ತೆ ಅಂತ ಹೇಳ್ದೆ. ಹಾ ಹಿಡ್ಕೊಂಬಂದ ಇವಾಗ ನಮ್ದು ಹುಂಜ ಕುಕ್ತೈತೆ. ಹಾ ನೋಡು, ಇನ್ನೊಂದ್ ಎರಡ್ ಮೂರ್ ದಿವಸದಾಗೆ ತಿರ್ಗಾ ತತ್ತಿ ಇಕ್ಕುತ್ತೆ ಯಾವ್ದು ಯಾಟೆ. ಅದೇನೋ ನಿಜಾನೇ, ಹುಂಜಗಳು ಕುಕ್ಕಿರೇನೆ ಯಾಟೆಗಳು ತತ್ತಿಕ್ಕದು. ಆದ್ರೆ ತತ್ತಿ ಇಕ್ಕದಾಗ ಅವನ ಕುಂಡ್ರಿಸ್ಬೇಕು ಮರಿ ವಾಳ್ಸಕ್ಕೆ. ಹಾ ಅಲ್ಲ ಹಿಂದಿಂದಲೇನೆ ತತ್ತಿ ಇಕ್ಕು ಅಂತಂದ್ರೆ ಎಲ್ಲಿಂದ ಇಕ್ಕುತ್ತಾವೆ ಯಾಟೆ? ಹಾ ಒಂದ್ ಸ್ವಲ್ಪನ ಆಟ ಆಡಕ್ ಬಿಡ್ಬೇಕು ಅವಕ್ಕೂನು. ಹಾ ನೋಡಿದ್ರಲ್ಲ ಸ್ನೇಹಿತರೆ, ಆ ಗುಂಡಜ್ಜಿ ಹೇಳ್ತು ಅಂತಾನ ಈ ತರ್ಲೆ ಮಂಜ ಈ ಅಂತ ಕೆಲಸ ಮಾಡ್ತಾ ಇದ್ದೇನೆ ಅಂತಾನ. <laughs> ಇವನ್ ಮಾಡಿರೋ ಕೆಲ್ಸಕ್ಕೆ ನಗ್ಬೇಕು ಅಥವಾ ನಾಚಿಕೆ ಪಡ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ. <laughs> ನಿಮ್ಗೆ ಹೆಂಗ ಅನ್ಸ್ತು? ಹಾ ನೀವು ಎಂದ ನಾನು ಈ ಮಂಜುನಂಗೆ ಯಾಟೆ ತಗೊಂಡೋಗಿ ಹುಂಜನ್ ತಕ್ ಬಿಟ್ಟಿದ್ದೀರಾ? ಹಾ ತತ್ತಿಕ್ಲಿ ಅಂತಾನ. <laughs> ಸರಿ, ಹಂಗಿದ್ರೆ ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.
ಲೋ ಮಂಜ, ನೋಡಲ್ಲಿ, ನಮ್ ಯಾಟೇನು ನಿಮ್ ಮುಂಜನು ಆಲೇನೆ ಜೊತೆಗೆ ಹೆಂಗ್ ಹೋಗ್ತಾ ಇದೀವಿ ಅತ್ಲಾಗೆ. ಜೊತೆಗೆ ಹೋಗ್ತಾ ಇದೇವೆ ಅಂದ್ರೆ ನೋಡ್ತಾ ಇರು. ಹಾ, ಇನ್ ಮೂರ್ ನಾಲ್ಕ್ ದಿವ್ಸದಾಗೆ ನಿಮ್ ಯಾಟೆ ಹೆಂಗ್ ತತ್ತಿ ಕುತ್ತಿ ತಿರ್ಗಾನ ಅಂತಾನ. ಹಾ.